ಜೈ ರೈತ, ಇದು ನನ್ನ ಮೂರನೇ vlog. ಇವಾಗ ನಾನು ಹೊಂಟೀನಿ, ನಮ್ಮ ದನಗಳು ಬರೋ ಹೊತ್ತಾಗಿದೆ, ದನ ಹೊಡ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ದನಗಳಿಗೋಸ್ಕರ ಕಾಯ್ತಾ ಕುಂತೀನಿ. ದನ ಬರುವ ಸಮಯ ಆಗ್ಯದ, ಇನ್ನೇನು ದನ ಬರ್ಬೋದು. ಹಾಗೂ ದನಗಳು ಬಂದೇ ಬಿಟ್ಟು ದನಗಳು ಹೊಡ್ಕೊಂಡು ಹೋಗಿ ಮನೆ ಒಳಗೆ ಕಟ್ಟಕ್ಬೇಕು, ಇಲ್ಲಾಂದ್ರೆ ಇವು ಬೇರೆಯವ್ರ ಹೊಲಕ್ಕೆ ಹೋಗ್ತಾವೆ. ಇವಾಗ ನಾನು ಹೊಂಟೀನಿ ಎಲ್ಲಿಗೆ ಅಂತ ತೋರಿಸ್ತೀನಿ, ನಿಮಗೆ ಗೊತ್ತಾಗ್ತದೆ ಬರ್ರಿ. ಇವಾಗ ನಾನು ಎಲ್ಲಿಗೆ ಬಂದೀನಿ ಅಂತ ನಿಮ್ಗೆ ಗೊತ್ತಾಗ್ತಲ್ಲ, ದನಗಳಿಗೆ ಹುಲ್ಲು ತರೋದಕ್ಕೆ ಬಂದಿದ್ದೆ.
Hold me close till I get up. Time is barely on our side.
ಇನ್ನು ಮುಂದೆ ನಾ ಮಿನಿ ಬ್ಲಾಗುಗಳು ಮಾಡಬೇಕು ಅಂತ ಅಂದ್ಕೊಂಡಿನಿ. ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟು ನನಗೆ ಭಾಳ ಪ್ರಾಮುಖ್ಯ ಅದ. ಇವಾಗ ನಮ್ಮ ಜಾನಕಿ ಕೇಳಂಬರ್ರಿ, ಹಸಿವಾಗ್ಯದ ಏನಂತ ನೋಡಮ್ಮ, ಏನು ಹೇಳ್ತಾಳೆ ಅಂದ್ಗೇಸಿ.
ಓ ಶಿವ, ಮೊದಲು ಹುಲ್ ತಗೊಂಬ, ನಮಗ್ ಫುಲ್ ಹಸಿವಾಗ್ಯದ ಇವಾಗ. ಹೊಟ್ಟೆ ಹಸಿಲತ್ತ, ಮೊದಲು ಹುಲ್ ಬೇಕು ನಮಗ್.
ಸರಿ ಸರಿ ಆಯಿತು, ಹುಲ್ಲು ನಿನಗೋಸ್ಕರನೇ ತಂದೀನಿ, ಆಯ್ತು ತರ್ತಾ ಇದ್ದೀನಿ.
ಓ ಶಿವ, ಮಾತೆಲ್ಲ ಮಂತಿಸ್ಬೇಡಪ್ಪ, ಮೊದಲು ಹುಲ್ಲು ಹಾಕು, ಹೊಟ್ಟೆ ಹಸಿಲತ್ತದ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste.
Janaki, ಇವಾಗಲಾದರೂ ಖುಷಿ ಆಯ್ತಾ?
ಇವಾಗ ಫುಲ್ ಖುಷಿ ಆಯ್ತು, ನೆನಪು ಬರ್ಲಿ.